ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ಒಂದು ವಿಷಯದ ಬಗ್ಗೆ ಹೇಳಬೇಕಿತ್ತು. ಸೊ ಯಾರಾದರೂ ನಿಮಗೆ ಜಾಬ್ ನೀವೆಲ್ಲಾದರೂ ಅಪ್ಲೈ ಮಾಡಿದಾಗ, ಲಿಂಕ್ಡಿನ್ನಲ್ಲಿ ಇಲ್ಲ ನೌಕರಿಲಿ ಎಲ್ಲಾದರೂ ಜಾಬ್ ಅಪ್ಲೈ ಮಾಡಿದಾಗ ಯಾರಾದರೂ ನಿಮಗೆ ನಾರ್ಮಲ್ ಮೆಸೇಜ್ ಕಳಿಸ್ಬಿಟ್ಟು ಅವ್ರು ಕಾಲ್ ಮಾಡಿ ಈ ರೀತಿಯಾಗಿ ನಿಮ್ಗೆ ಇಂಟರ್ವ್ಯೂ ಇದೆ ನಾಳೆ ಬನ್ನಿ ಅಂತ ಹೇಳಿದರೆ, ಸೊ ದಯವಿಟ್ಟು ಒಂದು ವಿಚಾರ ಮಾಡಿಕೊಂಡು ಹೋಗಿ ಯಾರೇ ಆದರೂ ಸರಿಯೇ. ಸೊ ಯಾರೇ ಆಗಲಿ ಜಾಬ್ ನಿಮಗೆ ಕನ್ಫರ್ಮ್ ಆದರೆ ನಾರ್ಮಲ್ ಮೆಸೇಜ್ ಮಾಡಲ್ಲ, ಕ್ಯಾಶುವಲಿ ಜಾಸ್ತಿ ಮೇಲ್ ಮಾಡ್ತಾರೆ ನಿಮಗೆ. ಸೊ ಜಾಬ್ ಕನ್ಫರ್ಮ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ನಾವು ಕಾಲ್ ಅಡ್ರೆಸ್ ಕೇಳೋಕೆ ಏನಾದರೂ ನಾವು ಕಾಲ್ ಮಾಡಿದ್ರೆ ನಾವು ಕಾಲ್ ಮಾಡಬೇಕು, ಅವ್ರಾಗ ಅವರೇ ಕಾಲ್ ಮಾಡಲ್ಲ ಯಾರೇ ಆಗಲಿ. ಸೊ ಫಸ್ಟು ಮೇಲ್ ಕಳಿಸ್ತಾರೆ ನಿಜವಾದ ಜಾಬ್ ಹೋದಾದರೆ. ಒಂದು ವೇಳೆ ನಿಮ್ಗೆ ನಾರ್ಮಲ್ ಮೆಸೇಜ್ ಮಾಡಿಬಿಟ್ಟು ಈ ರೀತಿಯಾಗಿ ಕಾಂಟ್ಯಾಕ್ಟ್ ನಂಬರ್ ಕಳಿಸಿ ಈ ರೀತಿ ಅಡ್ರೆಸ್ಸಿಗೆ ಬನ್ನಿ ಅಂತ ಫೋನ್ ಮಾಡಿದ್ರೆ ಯಾರೂ ಹೋಗೋಕೆ ಹೋಗಬೇಡಿ. ಯಾಕೆಂದರೆ ನಾನು ಒಂದು ಸಲ ಹಂಗೆ ಹೋಗ್ಬಿಟ್ಟು ಯಾಮಾರಿದ್ದೀನಿ. ಹೀಗೆ ನಾನು ಜಾಬ್ ಸರ್ಚ್ ಮಾಡ್ತಾ ಇರುವಾಗ ಸೊ ಹಿಂಗೆ ನಾನು ನೌಕರಿಲಿ ಅಪ್ಡೇಟ್ ಮಾಡಿದ್ದೆ ಪ್ರೊಫೈಲು. ಸೊ ಅವಾಗ ನನಗೆ ನಾರ್ಮಲ್ ಮೆಸೇಜ್ ಬಂತು ಈ ರೀತಿ ಎಂಥದ್ದು ಸಾಫ್ಟೆಕ್ ಅಂತಲೂ ಏನೋ ಕಂಪ್ನಿ ಹೆಸರು, ಆಮೇಲೆ ನಂಬರ್ ನಂಬರ್ ಕೂಡ ಇತ್ತು ಅದರಲ್ಲಿ. ಅದು ಅದಾಗ ಅವರೇ ಫೋನ್ ಮಾಡಿದ್ರು, ಈ ರೀತಿಯಾಗಿ ಇಂಥ ಏರಿಯಾಗೆ ಬನ್ನಿ, ಇಂಟರ್ವ್ಯೂ ಇರುತ್ತೆ ನಿಮಗೆ ನಾಳೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿ ಹೇಳಿದರು. ಸೊ ನನಗೆ ಗೊತ್ತಿ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಸೊ ನಾನು ಹೋಗಿ ನೋಡಿದ್ರೆ ಅಲ್ಲಿ ಕಾ ಅದು ಕಂಪ್ನಿನೂ ಅಲ್ಲ ಏನೂ ಅಲ್ಲ, ಒಂದು ಕಾಂಪ್ಲೆಕ್ಸ್ ಥರ ಇದೆ. ಅವನು ಒಂದಿಷ್ಟು ರೆಸ್ಯೂಮ್ಗಳನ್ನ ಇಟ್ಕೊಂಡಿದ್ದಾನೆ. ಫಸ್ಟ್ ಏನು ಹೇಳಿದ್ರು ಹೇಳ್ದ ಹೇಳಿದ್ರು ನನಗೆ ಅಂಥವ್ರದವ್ರಿಗೆ ರೆಸ್ಪೆಕ್ಟ್ ಕೊಡೋದು ವೇಸ್ಟೇ. ಯಾಕೆ ಅಂತಂದರೆ ನಾವು ಟೈಮ್ನ ಇದು ಮಾಡಿಬಿಟ್ಟು ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡಿ ಹೋಗಿರ್ತೀವಿ, ಅಲ್ಲಿ ಹೋಗಿ ಡಿಸಪಾಯಿಂಟ್ ಬರೋದಷ್ಟೇ ಏನೇ, ಇಲ್ಲೇನೂ ಇರಲ್ಲ. ಸೊ ಅವ್ರು ಜಾಬ್ ಕೊಡಿಸೋದು ಇರಲ್ಲ, ಏನೂ ಇರಲ್ಲ. ಫಸ್ಟ್ ಹೋದ ತಕ್ಷಣ ಏನು ಹೇಳಿದ್ರು ಅವರು, ಸೊ ಈ ರೀತಿಯಾಗಿ ಯಾವ ಏರಿಯಾದಲ್ಲಿ ಇರೋದು ನೀವು ಅಂತ ಹೇಳಿದರು. ಸೊ ಸೊ ನಾನು ನಮ್ಮ ಏರಿಯಾ ಹೆಸ್ರು ಹೇಳಿದೆ. ಸೊ ನಿಮ್ಗೆ ಆ ಏರಿಯಾದಲ್ಲೇ ಯಾವ ಕಂಪ್ನಿಲಿ ಬೇಕೋ ಆ ಕಂಪ್ನಿಲೇ ಸಿಗುತ್ತೆ, ಸೊ ನೀವು ಯಾವ ಸೆಕ್ಟರು ಅದೇ ಇದೆಲ್ಲ ಅಂತ ಕೇಳಿದ್ರು. ಯಾರೇ ಆಗಲಿ ನೀವು ಯಾರ ಏರಿಯಾದಲ್ಲಿದ್ದೀರಾ ಅದೇ ಏರಿಯಾದಲ್ಲೇ ನೀವು ಜಾಬ್ ಸಿಗ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾರೂ ಹೇಳಲ್ಲ. ಸೊ ಇಂಥ ಹತ್ರ ಇದೆ, ನಿಮ್ಗೆ ಇಷ್ಟ ಆದರೆ ಮಾಡಿ ಅಂತಲೇ ಯಾರೇ ಆದರೂ ಹೇಳೋದು. ಸೊ ಫಸ್ಟು ಆ ಅದನ್ನು ನೀವು ಇದು ಗೆಸ್ ಮಾಡಿ. ಅದಾದಮೇಲೆ ಸೊ ನನಗೆ ಯಾಕೋ ಡೌಟ್ ಬಂತು ಅಲ್ಗೂ, ಇವರೇನೋ ನಿಮ್ಮ ಏರಿಯಾದೆಲ್ಲ ಸಿಗುತ್ತೆ, ಅದು ಕೂಡ ಸ್ಯಾಲ್ರಿನೂ ಅವರೇ ಹೇಳ್ತಾ ಇದ್ದಾರೆ. ಸ್ಯಾಲ್ರಿ ನಿಮಗೆ ಇಷ್ಟು ಸಿಗೋ ಇಪ್ಪತ್ತು ಸಾವಿರ ಸಿಗ್ಬೋದು, ಹಾಗೆ ಇಪ್ಪತ್ತು ಸಾವಿರ ಸಿಗ್ಬೋದು, ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ. ಯಾರೇ ಆದ್ರೂ ಸ್ಯಾಲ್ರಿ ಫಸ್ಟೇ ಡಿಸ್ಕ್ಲೋಸ್ ಮಾಡಲ್ಲ. ಸೊ ಇಂಟರ್ವ್ಯೂ ಇಂಟರ್ವ್ಯೂ ಆದಮೇಲೆ ಸೊ ಇಂಟರ್ವ್ಯೂ ಆದಮೇಲೆ ಲಾಸ್ಟಲ್ಲಿ ಡಿಸ್ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ಆಫರ್ ಲೆಟ್ರಲ್ಲಿ ಇರುತ್ತೆ. ಬಟ್ ಸ್ಟಾರ್ಟಿಂಗೇ ಯಾರೂ ಸ್ಯಾಲ್ರಿ ಹೇಳೋದಿಲ್ಲ. ಸೊ ಅವ್ರು ಆ ರೀತಿಯಾಗಿ ಹೇಳಿದರು. ಅದಾದಮೇಲೆ ಎಲ್ಲ ಹೇಳಿ ಹೇಳಿ ಅದು ಕ್ಯಾಬ್ ಇರುತ್ತೆ, ಊಟ ಇರುತ್ತೆ, ಅದು ಇದು ಅಂತ ಏನೇನೋ ಹೇಳಿಬಿಟ್ಟು, ಸೊ ಅದಾದಮೇಲೆ ಅವ್ರು ಏನು ಹೇಳ್ತಾರೆ, ಸೊ ಈ ರೀತಿಯಾಗಿ ನೀವು ಟೆನ್ ತೌಸಂಡ್ ಕಟ್ಟಬೇಕಾಗುತ್ತೆ. ಸೊ ಟೆನ್ ತೌಸಂಡ್ ಕಟ್ ಆದಮೇಲೆ ನಿಮಗೆ ಪ್ಲೇಸ್ಮೆಂಟ್ ಆಗುತ್ತೆ. ಸೊ ನೀವು ಯಾವ ಏರಿಯಾದಲ್ಲಿ ಬೇಕೋ ಅದೇ ಏರಿಯಾದಲ್ಲಿ ನೀವು ಕಟ್ಟಬೇಕು ಫಸ್ಟ್ ದುಡ್ಡು ಅಂತ ಹೇಳಿದ್ರು. ನನಗೆ ಅಲ್ಲಿ ಕರ ಡೌಟ್ ಬಂತು, ಇನ್ನು ಇವ್ದು ನಿಜ ಅಲ್ಲ, ಇದು ಫ್ರಾಡು ಅಂತೇಳಿ ಗೊತ್ತಾಯಿತು ನನಗೆ ಆವಾಗಲೇ. ಸೊ ಅಲ್ಲಿಗೂ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಪ ಕೆಲವೊಬ್ರು ಇರ್ತಾರೆ ಅಲ್ವಾ, ಸೊ ಪ್ರಾಸೆಸಿಂಗ್ ಫೀಸ್ ಅದು ಇದು ಅಂತ ಕೆಲವೊಬ್ರು ಇಸ್ಕೊಳ್ಳೋರು ಇರ್ತಾರೆ. ನಾನು ಏನು ಹೇಳಿದೆ, ಅವ್ನ ಮುಖ ನೋಡಿದ್ರೆ ಯಾಕೋ ನಂಬೋ ಥರನೇ ಇರಲಿಲ್ಲ ಫಸ್ಟ್ ಆಫ್ ಆಲು ಅವ್ರ ಮಾತು ನಂಬೋದಕ್ಕೂ. ಅದಾದಮೇಲೆ ನಾನು ಹೇಳಿದೆ, ಸರ್ ನನ್ನ ಸ್ಯಾಲ್ರಿ ಬರುತ್ತಲ್ಲ, ಸೊ ಸ್ಯಾಲ್ರಿಲೇ ಕಟ್ ಮಾಡ್ಕೊಳ್ಳಿ, ನನ್ನ ಹತ್ರ ಈಗ ಸದ್ಯಕ್ಕೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದೆ. ಇಲ್ಲ ಮೇಡಮ್, ಸ್ಯಾಲ್ರಿಲಿ ಕಟ್ ಮಾಡೋಕ್ಕಾಗಲ್ಲ, ನೀವು ಕೊಡ್ಲ ಫಸ್ಟ್ ಕೊಟ್ರೇ ಆಮೇಲೆ ಜಾಬು ಅದು ಇದು ಅಂತ ಹೇಳ್ದ. ಇಲ್ಲ ಸರ್, ನಾನು ಪರವಾಗಿ ನಾನು ಕನ್ವಿನ್ಸ್ ಮಾಡಿದೆ, ಇಲ್ಲ ಸರ್ ಪರವಾಗಿಲ್ಲ, ಒಂದು ಟೂ ತ್ರೀ ಮಂತ್ಸಲ್ಲಿ ನೀವು ಬೇಕಾದರೆ ಒಂದೇ ಮಂತಲ್ಲೇ ಕಟ್ ಮಾಡ್ಕೊಳ್ಳಿ, ನಾನು ಒಂದು ತಿಂಗಳು ಸ್ಯಾಲ್ರಿ ಹಾಕೋದೆ ಆಗದೇ ಇದ್ದರು ಪರವಾಗಿಲ್ಲ, ನನಗೆ ಜಾಬ್ ಆದರೆ ಸಾಕು ಅಂತ ಹೇಳಿದೆ ನಾನು. ಅವನಿಗೆ ಡೌಟ್ ಬಂದಿದೆ, ಈ ಹುಡುಗಿಗೆ ಗೊತ್ತಾಗಿದೆ ಒಂದು ಸ್ವಲ್ಪ ಅರ್ಧ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಇಲ್ಲ ಸರ್ ಆಗಲ್ಲ, ಪರವಾಗಿಲ್ಲ, ದುಡ್ಡು ಕಟ್ಟೋದಾದರೆ ಬೇಡ ನನಗೆ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದೆ ನಾನು. ಸರ್ ಇಲ್ಲ ನೋಡಿ ಮೇಡಮ್, ನಿಮ್ಮ ಏರಿಯಾದಲ್ಲೇ ಸಿಗುತ್ತೆ, ನೀವು ಯಾಕೆ ಮತ್ತೆ ಬೇರೆ ಬೇರೆ ಕಡೆ ಹೋಗಬೇಕಾಗುತ್ತೆ, ಆಮೇಲೆ ಬೇರೆ ಕಡೆ ಅಂತ ಹುಡುಕೊಂಡು ಹೋದರೆ ಪರವಾಗಿಲ್ಲ ಸರ್ ನಾನು ಹೋಗ್ತೀನಿ ಬೇಡ ಅಂತ ಹೇಳಿದೆ. ಆಮೇಲೆ ಅವನು ಈ ಅಪ್ಪ ಅಥವಾ ಒಂದಿಷ್ಟು ರೆ ಒಂದಿಷ್ಟು ಬಂಡಲ್ ರೆಸ್ಯೂಮ್ಗಳನ್ನೇ ಇಟ್ಕೊಂಡಿದ್ದಾನೆ, ಅದೆಷ್ಟು ಜನನ ಮೋಸ ಮಾಡಿದ್ದಾನೆ ಮಾಡಿದ್ದಾನೆ ಏನೋ ಗೊತ್ತಿಲ್ಲ. ಯಾರೇ ಆಗಲಿ ಜಾಬ್ ಕೊಡೋರು ದುಡ್ಡು ಕಟ್ಟಿ ಫಸ್ಟೇ ಅಂತ ಹೇಳ್ಬಿಟ್ಟು ಹೇಳಲ್ಲ, ಫಸ್ಟೇ ಸ್ಯಾಲ್ರಿ ಫಸ್ಟೇ ಸ್ಯಾಲ್ರಿ ಇಷ್ಟು ನಿಮಗೆ ಅಂತ ಹೇಳಲ್ಲ, ನಿಮ್ಮ ಏರಿಯಾದಲ್ಲೇ ಏರಿಯಾದಲ್ಲೇ ಸಿಗುತ್ತೆ ಅಂತ ಮೊದಲೇ ಯಾರೂ ಹೇಳೋದಿಲ್ಲ. ಸೊ ಅದಾದಮೇಲೆ ಲಾಸ್ಟಿಗೆ ಏನು ಹೇಳ್ತಾರೆ, ಮೇಡಮ್ ಒಂದು ಕಾಮಿಡಿ ಅಂತಂದರೆ, ಮೇಡಮ್ ಬರೋದು ಬಂದಿದ್ರೆ ಅಟ್ಲೀಸ್ಟ್ ನೂರು ರೂಪಾಯಿ ಆದರೂ ಹಾಕೋಗಿ ಅಂತ ಹೇಳ್ತಾನೆ. ಅಯ್ಯೋ ದೇವ್ರೆ, ನೂ ಸರ್ ನನಗೆ ನಾನು ಹೇಳಿದೆ ಸರ್ ನನಗೆ ಬಸ್ ಚಾರ್ಜ್ಗೆ ದುಡ್ಡಿಲ್ಲ ಸರ್, ಬೇರೆಯವ್ರ ಹತ್ರ ಇಸ್ಕೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದರೆ ಸಾಕು ಅಂತ ಹೇಳ್ಬಿಟ್ಟು ಅನ್ನಂಗೆ ಆಗೋಗ್ಬಿಟ್ಟೈತೆ ನನಗೆ. ಅಲ್ಲಿ ಬೇರೆ ಯಾರೂ ಇಲ್ಲ, ಅದು ಒಂದು ರೂಮಲ್ಲಿ ಒಳ್ಳೆ ಒಂದು ಜಸ್ಟ್ ಒಂದು ಕಾಂಪ್ಲೆಕ್ಸ್ ಇದೆ ಬಿಲ್ಡಿಂಗ್ ಮೇಲೆ. ಸೊ ಆ ಕಾಂಪ್ಲೆಕ್ಸಲ್ಲಿ ಒಂದು ಟೇಬಲ್ ಇದೆ, ಅದ್ರ ಮೇಲೆ ಒಂದಿಷ್ಟು ರೆಸ್ಯೂಮ್ಗಳು ಇಟ್ಕೊಂಡು ಸೊ ಬಂದಿರೋರ್ನೆಲ್ಲ ಈ ಥರ ಯಾಮರ್ಸ್ಕೊಂಡು ಕೂತಿದ್ದಾನೆ ಅನಿಸುತ್ತೆ. ಸೊ ಅಪ್ಪ ಅದೇ ಲಾಸ್ಟು, ಯಾರಾದರೂ ನಾರ್ಮಲ್ ಮೆಸೇಜ್ ಮಾಡಿದ್ರೆ ಯಾರನ್ನು ನಂಬಕ್ಕೆ ಹೋಗಬೇಡಿ. ಸೊ ನಾರ್ಮಲಾಗಿ ಸ ಇಂಟರ್ವ್ಯೂ ಅಂತಂದ್ರೆ ನಿಮಗೆ ಮೇಲ್ ಮಾಡ್ತಾರೆ, ಯಾರೂ ನಾರ್ಮಲ್ ಮೆಸೇಜ್ ಕಳಿಸೋದಿಲ್ಲ. ಇನ್ನೊಂದು ಏನಪ್ಪ ಅಂದರೆ, ಅಲ್ಲಿ ಹೋದ್ಮೇಲೆ ಫಸ್ಟು ದುಡ್ಡು ಕೇಳಲ್ಲ ಅವರು. ಸೊ ದುಡ್ಡು ಕೇಳಿದ್ರೆ ಫಸ್ಟು ಸ್ಯಾಲ್ರಿ ಡಿಸ್ಕ್ಲೋಸ್ ಮಾಡಲ್ಲ ಯಾರೂ, ಫಸ್ಟ್ ಇಂಟರ್ವ್ಯೂ ತೊಗೋಬೇಕು, ಆದಮೇಲೆ ಎಲ್ಲ ಒಂದು ಅದು. ಸೊ ಈ ವಿಡಿಯೋ ಪ್ಲೀಸ್ ದಯವಿಟ್ಟು ಕೊನೆ ತನಕ ನೋಡಿ, ನಿಮಗೆ ಒಂದು ಇನ್ಫಾರ್ಮೇಷನ್ ವೀಡಿಯೋ ಆಗ್ಬೋದು. ಸೊ ಹಂಗೆ ಎಲ್ಲರಿಗೂ ಒಂದು ರಿಕ್ವೆಸ್ಟು, ಒಂದು ಸಬ್ಸ್ಕ್ರೈಬ್ ಮಾಡಿ.